ಅಧ್ಯಕ್ಷರೇ, ನನ್ನ ಸಮಾಜದ ಅಧ್ಯಕ್ಷರೇ ಹಾಗೂ ಮುಖಂಡರೇ, ಪಾಪಯ್ಯವರೇ, ಹಿರಿಯ ನಾಯಕ ಜಿಲ್ಲೆಗೆ, ಮತ್ತು ಶೇಖರ್ ಅವರೇ, ನನ್ನ ಸಮಾಜದ ಮುಖಂಡರೇ, ನಮಗೆ ಒಳಮೀಸಲು ಇಂಟರ್ನಲ್ ರಿಸರ್ವೇಷನ್ ಅಲ್ಲದೆ ಬೇರೆ ನಮ್ಮ ಹತ್ರ ಯಾವುದೇ ಇದು ಇಲ್ಲಿ ಬೇರೆ ಬಿಸ್ನೆಸ್ ಇಲ್ಲ ನಮಗೆ. ನನ್ನ ಸಮಾಜಕ್ಕೆ ಅನ್ಯಾಯ ಆಗಿದೆ. ನಾವು ಹೇಳ್ತಾ ಇದ್ದೀವಿ, ಸಂವಿಧಾನ ಓದಿ ಕಾರ್ಯಕ್ರಮ ಹಾಕೊಂಡು ಸಮಾಜ ಕಲ್ಯಾಣ ಸಚಿವರು ಮಹಾದೇವಪ್ಪನವರು ಆ ಕಾರ್ಯಕ್ರಮ ನಿಲ್ಲಿಸಿ ಅದನ್ನು ದೇಶದ ಎಲ್ಲ ಶಾಲಾ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಸಂವಿಧಾನನ. ಸಂವಿಧಾನ ಜಾರಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅದು ಯಾವುದು ಅಂತಂದರೆ ಎ.ಜೆ. ಸದಾಶಿವ ರಿಪೋರ್ಟನ್ನು ಜಾರಿಗೊಳಿಸೋದು ಯಥಾವತ್ತಾಗಿ. ಆದಿ ಕರ್ನಾಟಕ ಅನ್ನೋ ವಿಚಾರದಲ್ಲಿ ಗೊಂದಲ ಆಗಿದೆ ಅಂದ್ಬಿಟ್ಟು ನೆಪ ಒಡ್ಡಿ ನೀವು ರಾಜ್ಯ ಸರ್ಕಾರ ಕಮಿಷನ್ ಮೇಲೆ ಇನ್ನೊಂದು ಕಮಿಷನ್ ಅಪಾಯಿಂಟ್ ಮಾಡಿ ಎ.ಜೆ. ಸದಾಶಿವರವರಿಗೆ, ಹಿರಿಯ ನ್ಯಾಯಮೂರ್ತಿಗಳು, Karnataka, former Justice of Karnataka High Court, ಅವ್ರ ಮುಖಕ್ಕೆ ಸಗಣಿ ಎರ್ತಂಗಾಯ್ತದೆ. ಅವ್ರ ಮೇಲೆ ಇನ್ನೊಬ್ಬ ಹೈಕೋರ್ಟ್ ಜಡ್ಜನ್ನ ನೇಮಕ ಮಾಡಿ ವಿಳಂಬ ಮಾಡುವ ಷಡ್ಯಂತ್ರ ಇದು. ವಿಳಂಬ ಮಾಡಿ ಸಮಾಜಕ್ಕೆ ದ್ರೋಹ ಎಸಗು ಕೊಟ್ಟಿದ್ದೀರಿ. ಅದನ್ನು ಕ್ವಾಶ್ ಮಾಡಿ, ಅದನ್ನು ಯಾವುದನ್ನ ನಾಗಮೋಹನ್ ದಾಸ್ ಕಮಿಟಿ, ಸಿಂಗಲ್ ಏಕಸದಸ್ಯ ಆಯೋಗನ, ಅದನ್ನು ಕ್ವಾಶ್ ಮಾಡಿ. You have to be uphold the A.J. Sadashiva report. Otherwise Siddaramaiah ಅವರೇ, ನಿಮ್ಗಾಗಲೇ ಶಾಪ ತಟ್ಟಿದೆ ಇದು ಸಮಾಜಕ್ಕೆ ಅನ್ಯಾಯ ಮಾಡಿರೋದ್ರಿಂದ. ನೀವು ಎಲ್ಲೋ somewhere you are talking, ನಾನು ಅದಕ್ಕೆ ಜಾರಿ ಮಾಡಲಿಲ್ಲ, ಇದು 5 ವರ್ಷ ಹೋಗ್ರಿ ಅಂತ ಹೇಳ್ತಾ ಇದ್ದೀರಿ. I observed it in social media. ಈ ಕುಟಿಲ ನೀತಿಯನ್ನು ಸ್ಟಾಪ್ your ಕುಟಿಲ ನೀತಿ. ಇಮ್ಮಿಡಿಯೇಟ್ ಆಗಿ ಅದು ಕ್ವಾಶ್ ಮಾಡಿ, ನಾಗಮೋಹನ್ ದಾಸ್ ಕಮಿಷನ್ ಅನ್ನ ಕ್ವಾಶ್ ಮಾಡಿ, ಯಥಾವತ್ತಾಗಿ ಅಡಾಕ್ಕಾಗಿ ಎ.ಜೆ. ಸದಾಶಿವ ವರದಿನ ಜಾರಿ ಮಾಡಬೇಕು. ಇಲ್ಲ ಅಂತಂದ್ರೆ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ನಾವು ಕೇಳೋಕೆ ಹೋಗೋದಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನಾವು ಮಲತಾಯಿ ಮಕ್ಕಳಾಗಿದ್ದೀವಿ. ನಮಗೆ ಮಲತಾಯಿ ಅವರು, ನಾವು ಅವ್ರನ್ನ ಯಾಕೆ ಕೇಳಬೇಕು? ಸಿದ್ದರಾಮಯ್ಯ ನಿಮ್ಮಂತಾನೆ ಯಾಕೆ ಕೇಳಬೇಕು? ಮುಂದೊಂದು ದಿನ ರಾಹುಲ್ ಜಿ ಕರ್ನಾಟಕದ ಜುರಿಸ್ಡಿಕ್ಷನ್ ಕಾಲಿಡ್ದಂಗೆ ನೋಡ್ತದೆ ನಮ್ಮ ಸಮಾಜ. ಇದಕ್ಕೆ ಹೊಣೆ ಸಿದ್ದರಾಮಯ್ಯ ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಆಗ್ಬೇಕಾಗ್ತದೆ. As early as possible, you have to quash the Nagamohan Das commission. That is scientific, which is already done by the A.J. Sadashiva, former Karnataka High Court Justice. It is scientific, empirical data, ample of empirical data available compared to the other states. Nevertheless, notwithstanding, you are delaying state government.
I denied this Nagamohan Das Commission. Therefore, as early as possible, Siddaramaiah ji, ನಿಮಗೆ ಮುಂದೆ ಒಂದಿನ ತೊಂದರೆ ಆಯ್ತದೆ. ರಾಹುಲ್ಜಿಗೆ ಅಪಮಾನ ಮಾಡಬೇಡಿ. It is ashamed to the nation which is you are going to constituted Nagamohan Das commission. ಯಾಕೆ ಸದಾಶಿವ ಹೈಕೋರ್ಟ್ ಜಡ್ಜ್ ಅಲ್ವಾ ಎ.ಜೆ. ಸದಾಶಿವ? ಎಲ್ಲ ಎಂಪರಿಕಲ್ ಡಾಟಾ ಅವೈಲೇಬಲ್ ಇದ್ದರೂ, ಒಂದು ಕಮಿಷನ್ ರಿಪೋರ್ಟ್ ಇದ್ರೂ ಸಹ ನೀವು ಈ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು. ನಾನು ಒಬ್ಬ ದಲಿತ ಅಂತ ಹೇಳ್ಕೊಂಡು ಒಂದು ನೊಂದ ಸಮಾಜಕ್ಕೆ ದ್ರೋಹ ಎಸಗ್ತಾ ಇದ್ದೀರಿ. Betray to my community. You have to execute as early as possible. A.J. Sadashiva report have to be executed. ನಾವು ನಿಮ್ಮನ್ನು ಕೇಳುವುದಿಲ್ಲ, ರಾಹುಲ್ಜಿ ಕೇಳ್ತೀವಿ. ಮತ್ತು ಯಾಕೆ ನೀವು ಚಿತ್ರದುರ್ಗದಲ್ಲಿ ಚುನಾವಣಾ ಪ್ರಣಾಳಿಕೆಯಲ್ಲಿ ನೀವು ಏನಕ್ಕೆ ನಾವು ಜಾರಿ ಚುನಾವಣೆಗೆ ಬಂದು ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಸೆಷನಲ್ಲಿ ಮೊದಲನೇ ಸಭೆಯಲ್ಲಿ ಜಾರಿ ಮಾಡ್ತೀನಿ ಅಂತ ನೀವು ಆಶ್ವಾಸನೆ ಕೊಟ್ಟಂತ ಸಿದ್ದರಾಮಯ್ಯ, ಒಂದೂವರೆ ವರ್ಷ ಆದರೂ ಇದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ ನೀವು ಸಿದ್ದರಾಮಯ್ಯನವರೇ. ನಿಮ್ಮ ಸಮಾಜವಾದದ ಮುಖವಾಡ ಕಳಚಿ ಬಿದ್ದಿದೆ ನಿಮಗೆ. I'm warning here onwards. ನಮ್ಮ ಸಮಾಜ ಕೂತಿಲ್ಲ, ಮಲಗಿಲ್ಲ, ಎದ್ದು ನಿಂತಿದೆ. ನಿಮಗೆ ಇನ್ನೂ ಶಾಪ ತಟ್ತದೆ ನಿಮಗೆ. ಇದನ್ನ ನಿಮ್ಮ ಕುಟಿಲ ನೀತಿಯಿಂದ ನೀವೇನಾರ ಕ್ಲೋಸ್ ಮಾಡೋಕೆ ನೋಡಿದ್ರೆ ಅಥವಾ ವಿಳಂಬ ಮಾಡಿದ್ರೆ ನನ್ನ ಸಮಾಜ ಎದ್ದು ನಿಂತಿದೆ, ನಿಮಗೆ ಶಾಪ ತಟ್ತದೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅಧ್ಯಕ್ಷರು ಮಾತಾಡ್ತಾರೆ.
ಮಾಧ್ಯಮ
ಸ್ವಲ್ಪ ಜೋರಾಗಿ ಮಾತಾಡಿ, ಚಿಕ್ಕದಾಗಿ ಮಾತಾಡಿ.
ಎಲ್ಲ ನಮ್ಮ ಮಾಧ್ಯಮ ಸುದ್ದಿವಾಹಿನಿಯ ಮಿತ್ರರೇ, ಈಗ ಇದುವರೆಗೂ ನಮ್ಮ ಸ್ನೇಹಿತರೆಲ್ಲ ಮಾತಾಡಿದ್ರು. ನಾನು ಬೇರೆ ವಿಚಾರನ ಹೇಳ್ತೀನಿ. ಇವತ್ತು ಏನು ಆಂಧ್ರದಲ್ಲಿ, ಸಾರಿ, ತೆಲಂಗಾಣದಲ್ಲಿ ಏನು ಇದಾಗಿದೆ, ತೆಲಂಗಾಣದ ರಾಜ್ಯದ ಮುಖ್ಯಮಂತ್ರಿಗಳು ಏನು ಸನ್ಮಾನ್ಯ ರೇವಂತ್ ರೆಡ್ಡಿ ಅವರು ಈಗ ಮೊನ್ನೆ ತಾನೇ ಅಧಿವೇಶನದಲ್ಲಿ ಆ ಸಂಪೂರ್ಣವಾದಂಥ ಒಳ ಮೀಸಲಾತಿ ಜಾರಿಯನ್ನು ಮಾಡಿದ್ದಾರೆ. ಅದು ಇವ್ರದ್ದೇ ಕಾಂಗ್ರೆಸ್ ಸರ್ಕಾರ, ಅದೇನು ಬೇರೆ ಏನಲ್ಲ. ಹಾಗಾಗಿ ಈ ಕರ್ನಾಟಕಕ್ಕೆ ಒಂದು ನ್ಯಾಯ, ತೆಲಂಗಾಣ ರಾಜ್ಯಕ್ಕೆ ಒಂದು ನ್ಯಾಯ ಅಂತ ಈ ರೀತಿ ತಾರತಮ್ಯ ಮಾಡ್ತಕ್ಕಂಥದ್ದು ತಪ್ಪು ಇದು. ಹಾಗಾಗಿ ಈ ವಿಚಾರದಲ್ಲಿ ಈಗ ತೆಲಂಗಾಣ ಸರ್ಕಾರ ಏನು, ಅವರು 2 ತಿಂಗಳು ಅವಕಾಶ ತಗೊಂಡಿದ್ರು ಆಯೋಗದ ವರದಿ ಕೊಡೋದಕ್ಕೆ. ಅವರು 2 ತಿಂಗಳಿಗೆ ಮೊದಲೇ ಅಲ್ಲಿ ಆಯೋಗ ಒಂದು ರಿಪೋರ್ಟನ್ನು ಕೊಡ್ತು. ಆ ಮಾದರಿನಲ್ಲಿ ಅವರೇನೀಗ ಅಲ್ಲಿ ಈಗ ಒಂದು ಒಳ ಮೀಸಲಾತಿ ಜಾರಿ ಮಾಡಿದ್ದಾರೆ ತೆಲಂಗಾಣದಲ್ಲಿ, ಅದೇ ಮಾದರಿನಲ್ಲಿ ಕರ್ನಾಟಕದಲ್ಲೂ ಕೂಡ ಕೂಡಲೇ ಈಗೇನು ನಡೆಯಿವೆ. ಎ.ಜೆ. ಸದಾಶಿವ ಆಯೋಗದ ವರದಿನಲ್ಲೂ ಕೂಡ ಹಲವಾರು ದತ್ತಾಂಶಗಳಿವೆ, ಮಾಧುಸ್ವಾಮಿ ವರದಿ ದತ್ತಾಂಶಗಳು ಕೂಡ ಇವೆ. ಅದ್ರ ಜೊತೆಗೆ 2011ರ ಜನಗಣತಿಯಲ್ಲೂ ಕೂಡ ದತ್ತಾಂಶದ ಮಾಹಿತಿಗಳಿವೆ. ಹಾಗಾಗಿ ದಯಮಾಡಿ ಇವೆಲ್ಲನೂ ಕ್ರೋಢೀಕರಿಸಿ ಕೂಡಲೇ ಈ ಒಂದು ಏನು ಸುಪ್ರೀಂ ಕೋರ್ಟ್ ಆದೇಶದ ಸಂವಿಧಾನ ಪೀಠ ಏನು ಹೇಳಿದೆಯೋ ಆ ಮಾದರಿನಲ್ಲಿ ಒಳ ಮೀಸಲಾತಿನ ಕೂಡಲೇ ರಾಜ್ಯ ಸರ್ಕಾರ ಜಾರಿ ಮಾಡಬೇಕಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಮನವಿ ಮಾಡ್ತೇನೆ.
ಆಯ್ತು. ಆಯ್ತು.